ಓಂ ಶ್ರೀ ಗುರು ಬಸವಲಿಂಗ ಐನು ಮಹಾ ಅನುಭವ ಮಂಟಪ ಬಸವ ಕಲ್ಯಾಣ ಎರಡ್ ಸಾವಿರದ ಇಪ್ಪತ್ತೈದರ ಶ್ರಾವಣ ಮಾಸದ ನಿಮಿತ್ತ ಪೂಜ್ಯ ಶ್ರೀ ನಾಡುಜ ಡಾಕ್ಟರ್ ಬಸವಲಿಂಗ ಪಟ್ಟ ದೇವರು ಪೂಜರ ಮಾರ್ಗದರ್ಶನದಲ್ಲಿ ಶರಣರೇಖಾ ಪಿಎಂ ಅವರಿಂದ ಶರಣರ ಜೀವನ ದರ್ಶನ ಪ್ರವಚನ ದಿನಾಂಕ ಇಪ್ಪತ್ತೈದು ಏಳು ಎರಡ್ ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ನಾಲ್ಕು ಎಂಟು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಸಮಯ ಪ್ರತಿದಿನ ಸಾಯಂಕಾಲ ಎಂಟು ಗಂಟೆಗೆ ಸ್ಥಳ ಬಸವಲಿಂಗ ಮುತ್ಯ ಆಶ್ರಮ ಕಂದಗೋಳ ಸಕಲ ಸದ್ಭಕ್ತರು ಪ್ರತಿನಿತ್ಯ ಪ್ರವಚನ ಆಲಿಸಲು ಆಗಮಿಸಬೇಕಾಗಿ ವಿನಂತಿ ಸಕಲರಿಗೂ ಹಾರ್ದಿಕ ಸ್ವಾಗತ ಶರಣು ಶರಣಾರ್ಥಿ